ಆರ್ಥಿಕ ಸಬಲೀಕರಣಕ್ಕೆ ಸ್ತ್ರೀ ಶಕ್ತಿ ಸಂಘಗಳನ್ನ ಕಟ್ಟಿ ಏನು ಆವತ್ತಿನ ಕಾಲದ ನಮ್ಮ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಮಹಿಳೆಯರಿಗೆ ಮುಖ್ಯವಾಹಿನಿಗೆ ತೆಗೆದುಕೊಂಡು ಬರಬೇಕು ಮೋಟಮ್ಮನವರ ಒಂದು ನೇತೃತ್ವದಲ್ಲಿ ಸ್ತ್ರೀ ಶಕ್ತಿ ಸಂಘಗಳನ್ನ ಕಟ್ಟಿದ್ದು ಇತಿಹಾಸದ ಪುಟದಲ್ಲಿ ನಾವು ಇನ್ನು ಕೂಡ ನೋಡ್ತೇವೆ ಅದೇ ಮಾದರಿಯಲ್ಲಿ ಈ ಗ್ರಹಲಕ್ಷ್ಮಿ ಸಂಘವನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ನ ನಾವು ತೆಗೆದುಕೊಂಡ್ ಬರ್ತಾ ಇದ್ದೀವಿ ಇದು ಬಹಳ ಅತ್ಯುತ್ತಮವಾದ ಒಂದು ಪರಿಕಲ್ಪನೆ ನನ್ನ ಹೃದಯಕ್ಕೆ ಬಹಳಷ್ಟು ಹತ್ತಿರವಾಗಿದೆ ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ಮುಂಚೆ ಒಂದು ಕಾಲ ಇತ್ತು ಗಂಡ ನಡೆಸ್ತಾ ಇರುವಂತ ಬಿಸ್ನೆಸ್ನ ಹೆಂಡತಿ ಕೈ ಮತ್ತೆ ಅಂದ್ರೆ ಕೈ ಜೋಡಿಸ್ತಾ ಇದೆ ಸೊಂದು ಸ್ವಲ್ಪ ಸಹಾಯ ಆಗಲಿ ಅಂತ ಹೇಳಿ ಆ ಸ್ವಂತ ಬಿಸ್ನೆಸ್ ಮಾಡೋದಿರ್ಲಿ ಸ್ವಲ್ಪ ಸಹಾಯ ಸಹಕಾರ ಇರಲಿ ಅಂತ ಹೇಳಿ ಗಂಡ ಅಂಗಡಿ ನಡೆಸ್ತಾ ಇದ್ರೆ ಆಯ್ತು ನೀವು ಊಟ ಮಾಡೋವರೆಗೂ ನಾನು ಕೂತ್ಕೊಳ್ತೀನಿ ಅಂತ ಹೇಳೋದಾಗ್ಲಿ ಆ ಬಿಸ್ನೆಸ್ ನಲ್ಲಿ ಸ್ವಲ್ಪ ಸಹಕಾರ ಕೊಡೋದಾಗ್ಲಿ ಆದ್ರೆ ಇವತ್ತು ಹೇಗಾಗಿದೆ ಅಂತಂದ್ರೆ ಹೆಂಟಿನೇ ಮುಖ್ಯ ಅದ್ರ ಡ್ರೈವಿಂಗ್ ಸೀಟ್ ನಲ್ಲಿ ಕೂರುವಂತ ನಿದರ್ಶನಗಳನ್ನ ನಾವು ನೀವೆಲ್ಲರೂ ನೋಡ್ತಾ ಇದೀವಿ ಅದಕ್ಕೆ ನಮ್ಗೆ ಏನ್ ಬೇಕು ಅಂತಂದ್ರೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನು ನಡೆಸ್ತಾ ಇರುವಂತ ಬ್ಯಾಂಕಿನ ಸೌಲಭ್ಯವೇ ಇತ್ತೀಚಿನ ದಿನದಲ್ಲಿ ನಮ್ಮ ಧರ್ಮಸ್ಥಳ ಏನು ಕ್ಷೇಮಾಭಿವೃದ್ಧಿ ಸಂಘ ಏನು ಒಂದು ಇಪ್ಪತ್ತು ವರ್ಷದಲ್ಲಿ ರೆವಲ್ಯೂಷನರಿ ಮಾಡಿದೆ ಅದು ಓಕೆ ಅದಕ್ಕೆ ನಾವು ಬಹಳಷ್ಟು ಅದಕ್ಕೆ ನಾವು ಶ್ಲಾಘನೆ ಮಾಡ್ತೀವಿ ನಾನು ಪ್ರತಿ ಕಡೆ ಬೆಳಗಾವಿ ಜಿಲ್ಲೆಯಲ್ಲಿ ಅವರು ಪ್ರತಿ ಕಾರ್ಯಕ್ರಮದಲ್ಲಿ ಹೋಗಿ ನಾನು ಅವ್ರನ್ನ ಶ್ಲಾಘಿಸಿ ಬರ್ತೀನಿ ಆದ್ರೆ ಅನೇಕ ಫೈನಾನ್ಸ್ ಏನು ಏಜೆನ್ಸಿಗಳು ಹುಟ್ಟಿಕೊಂಡಿದಾವೆ ಬಹಳಷ್ಟು ತೊಂದರೆಯನ್ನ ಕೊಡ್ತಾ ಇದೆ ತಮಗೀಗ ಗೊತ್ತಿರ್ಬೋದು ಬಹಳಷ್ಟು ಜನ ಮೋಸ ಕೂಡ ಹೋಗಿದ್ದಾರೆ ನಮ್ಮ ಮಹಿಳೆಯರು ಅದನ್ನೆಲ್ಲ ಪ್ರಿವೆಂಟ್ ಮಾಡಬೇಕು ಅವನ್ನೆಲ್ಲ ನಿಲ್ಲಿಸ್ಬೇಕು ಅಂತಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ನ್ಯಾಷನಲೈಸ್ಡ್ ಬ್ಯಾಂಕ್ ನ ಏನು ಬಡ್ಡಿ ಇರುತ್ತೆ ಕಡಿಮೆ ಬಡ್ಡಿ ದರದಲ್ಲಿ ನಾವು ಇಂಡಿವಿಜುವಲ್ ಆಗಿ ಲೋನ್ ಅನ್ನ ಈ ಬ್ಯಾಂಕ್ ನಿಂದ ಕೊಡಬೇಕು ಅಂತ ನಾವು ವಿಶೇಷವಾದಂತ ಯೋಜನೆಯನ್ನ ನಾವು ರೂಪಿಸಿದ್ದೇವೆ ಅದು ಹೇಗೆ ಅಂತ ಒಂದ್ ಎರಡು ನಿಮಿಷದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ ತಾವೆಲ್ಲರೂ ಕೂಡ ಒಂದು ಸಾವಿರ ರೂಪಾಯಿಯನ್ನ ಕೊಟ್ಟು ಮೊದಲು ಶೇರ್ ಹೋಲ್ಡರ್ ಆಗ್ಬೇಕು ಎಷ್ಟು ಒಂದು ಸಾವಿರ ರೂಪಾಯಿಯನ್ನ ಕೊಟ್ಟು ಪ್ರಥಮವಾಗಿ ನೀವು ನಮ್ಮ ಬ್ಯಾಂಕಿಗೆ ಸದಸ್ಯರಾಗಬೇಕು ನಾನು ಇದನ್ನ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ನಾಳೆ ನೀವು ಶೇರ್ ಅನ್ನ ನಿಮ್ಮ ನಿಮ್ಮ ಏರಿಯಾದಲ್ಲಿ ನಿಮ್ಮ ನಿಮ್ಮ ಅಂಗನವಾಡಿಗಳು ಬರುವಂತ ಏರಿಯಾದಲ್ಲಿ ಸೂಪರ್ವೈಸರ್ ಗಳಾಗಿರ್ಬೋದು ಸಿ ಡಿ ಪಿಗಳಾಗಿರ್ಬೋದು ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ನಾನು ಹೇಳೋದನ್ನ ಗಮನವಿಟ್ಟು ಕೇಳಿ ಒಂದು ಕೊಟ್ಟು ನೀವು ಮೊದಲು ಶೇರ್ ಹೋಲ್ಡರ್ ಆಗಬೇಕು ಆಮೇಲೆ ಏನು ಗೃಹಲಕ್ಷ್ಮಿ ಹಣ ಬಂದಿರುತ್ತೆ ನಾವ್ ಯಾರು ನಾವು ನೇರವಾಗಿ ನಾವು ತಗೊಳ್ಳೋದಿಲ್ಲ ಯಾರಿಗೆ ಇದ್ರ ಮೇಲೆ ವಿಶ್ವಾಸ ಇದೆಯೋ ಯಾರು ಇದರಿಂದ ಒಳ್ಳೇದ್ ಆಗುತ್ತೆ ಅಂತಾರೋ ಇದನ್ನ ಕೋರ್ಸ್ ಕೂಡ ಯಾರು ಯಾರಿಗೆ ಮಾಡಿಕೊಡುದು ನೇರವಾಗಿ ಯಾಕಂದ್ರೆ ಕ್ಯಾಶ್ಲೆಸ್ ಟ್ರಾನ್ಸಾಕ್ಷನ್ ಇರುತ್ತೆ ಇದು ಅವರು ನೇರವಾಗಿ ಫೋನ್ ಪೇ ಮುಖಾಂತರ ಪೇ ಮಾಡಬೇಕಾಗತ್ತೆ ಅಥವಾ ಕ್ಯೂ ಆರ್ ಕೋಡ್ ಮುಖಾಂತರ ಅವರು ಪೇ ಮಾಡಬೇಕಾಗತ್ತೆ ಯಾರಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ತೀರಿ ಅಂತವ್ರಿ ಆಮೇಲೆ ಪ್ರತಿ ತಿಂಗಳು ಎರಡು ನೂರು ರೂಪಾಯಿಯನ್ನ ತಮ್ಮ ಸೇವಿಂಗ್ಸ್ ಅಕೌಂಟ್ ನಲ್ಲಿ ಇಡಬೇಕಾಗತ್ತೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಶೇರ್ ಹೋಲ್ಡರ್ ಆಗ್ಬೇಕು ಪ್ರತಿ ತಿಂಗಳು ಎರಡು ನೂರು ರೂಪಾಯಿ ಅವರು ಸೇವಿಂಗ್ಸ್ ಅಕೌಂಟ್ ನಲ್ಲಿ ಹಾಕಿದ್ರೆ ಆರ್ ತಿಂಗಳಿಗೆ ಅವರು ಲೋನ್ ತೆಗೆದುಕೊಳ್ಳಿಕ್ಕೆ ಎಲಿಜಿಬಲ್ ಆಗ್ತಾರೆ ಸಿಕ್ಸ್ ಮಂತ್ಗೆ ಆ ಎಲಿಜಿಬಲ್ ಅಂತಂದ್ರೆ ನಾವು ಇಂಡಿವಿಜುವಲ್ ಲೋನ್ ಕೊಡ್ತೀವಿ ಸಂಘಕ್ಕೆ ಲೋನ್ ಕೊಡೋದಿಲ್ಲ ಅದೊಂದು ತಮ್ಮ ತಲೆಯಲ್ಲಿ ಇರ್ಲಿ ಇಂಡಿವಿಜುವಲ್ ಲೋನ್ ಕೊಡ್ತೀವಿ ನೀವು ಇಪ್ಪತ್ತು ಜನ ಬನ್ನಿ ನಾವು ನಿಮಗೆ ಲೋನ್ ಕೊಡ್ತೀವಿ ಅಲ್ಲ ನಿಮ್ಗೆ ಇಂಡಿವಿಜುವಲ್ ಆಗಿ ಮೂವತ್ತು ಸಾವಿರದಿಂದ ಆರು ಲಕ್ಷದವರೆಗೆ ನಿಮ್ಗೆ ಇಂಡಿವಿಜುವಲ್ ಆಗಿ ಲೋನ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವಿವತ್ತು ಆ ಬ್ಯಾಂಕ್ ಮುಖಾಂತರ ಮಾಡಿಕೊಳ್ತಾ ಇದೀನಿ ಅದರಲ್ಲೂ ಕೂಡ ನ್ಯಾಷನಲೈಸ್ ಬ್ಯಾಂಕ್ ನ ಬಡ್ಡಿ ದರದಲ್ಲಿ ಆದರೆ ನೀವು ನಿರಂತರವಾಗಿ ಇನ್ನೂರು ರೂಪಾಯಿಯನ್ನ ಸೇವಿಂಗ್ಸ್ ಮಾಡಬೇಕಾಗತ್ತೆ ಸೊ ಇದು ಇಡೀ ವಿಶ್ವದಲ್ಲಿನೇ ಒಂದು ಗಿನ್ನೀಸ್ ರೆಕಾರ್ಡ್ ಒಂದು ದಾಖಲೆಯನ್ನ ಮಾಡುವಂತ ಒಂದು ಬ್ಯಾಂಕು ಆ ಪರಿಕಲ್ಪನೆಯನ್ನ ಆ ಚಿಂತನೆಯನ್ನ ನಾನು ಇಟ್ಕೊಂಡಿದ್ದೀನಿ ಈ ಬ್ಯಾಂಕ್ ಯಶಸ್ವಿ ಆಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು ಯಾವ ರೀತಿ ಗ್ರಹಲಕ್ಷ್ಮಿ ಯೋಜನೆಯನ್ನ ಯಶಸ್ ಮಾಡಿದ್ರು ಅದೇ ರೀತಿ ಈ ಒಂದು ಗ್ರಹಲಕ್ಷ್ಮಿ ಸಹಕಾರಿ ಸಂಘವನ್ನ ಯಶಸ್ವಿ ಮಾಡ್ಲಿಕ್ಕೆ ತಮ್ಮ ಸಹಕಾರ ಬೇಕು ಯಾರ್ಯಾರು ಮಾಡ್ತೀರ ಕೈಯತ್ತಿರ